ಬಿಜೆಪಿ ಅವರೇ ತಿಳ್ಕೊಳ್ಳಿ, ಇವತ್ತು ನೀವು ಕಾಂಗ್ರೆಸ್ ಮನೆಗೆ ಕಲ್ಲು ಬಿಸಾಡಿದ್ದೀರಿ. ಕಾಂಗ್ರೆಸ್ ಇನ್ನೂ ಬಲಿಷ್ಠಗೊಳ್ತದೆ. ನಮ್ಮ ಕಾರ್ಯಕರ್ತರಿಗೆ ಇನ್ನೂ ಶಕ್ತಿ ಬಂದಿದೆ. ನೀವು ನನಗೆ ಒಂದು ಶಕ್ತಿ ಬರಲು ಅವಕಾಶ ಮಾಡಿಕೊಟ್ಟಿದ್ದೀರಿ. ಹಾಗೆ ಬಿಜೆಪಿಯ ವೇದವ್ಯಾಸ ಕಾಮತ್ತು ಮತ್ತೆ ಯಾರು ಭರತ್ ಶೆಟ್ಟಿ ಅವರ ಎಲ್ಲ ನಾಯಕರುಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನಾವು ಇದಕ್ಕೆ ಜಗ್ಗೋದಿಲ್ಲ, ಬಗ್ಗೋದಿಲ್ಲ. ಕಾಂಗ್ರೆಸ್ ಪಕ್ಷ ಸಿದ್ಧಾಂತವನ್ನ ನಂಬಿಕೊಂಡು ಬಂದಿದೆ. ಇದೇ ಭರತ್ ಶೆಟ್ಟಿ ಹೇಳಿದ್ರು, ರಾಜೀವ್ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ ಸಂಸತ್ತಿನ ಒಳಗಡೆ ಹೋಗಿ ಏನು ಹೊಡೆಯಬೇಕಂತೆ? ಕೆಪ್ಪೆಗೆ ಹೊಡೆಯಬೇಕಂತೆ, ಕಪಾಲಕ್ಕೆ ಹೊಡೆಯಬೇಕಂತೆ.
ಭರತ್ ಶೆಟ್ಟಿಗೆ ಧಿಕ್ಕಾರ, ಧಿಕ್ಕಾರ.
ಇದೇ ವೇದವ್ಯಾಸ ಕಾಮತ್ತು ಇಲ್ಲಿ ಚೌರಸ್ತಾದಲ್ಲಿ ಶಾಲಾ ಮಕ್ಕಳನ್ನ ತಂದು, ಶಿಕ್ಷಕರನ್ನ ಹೊರಗೆ ತಂದು ನಿಲ್ಲಿಸಿ ಅವರ ಮುಂದೆ ಘೋಷಣೆ ಕೂಗಿದ್ರು. ಇದರ ಶಾಪ ಅವರಿಗಿದೆ ರೀ. ಅವರು ಶಾಪದ ಫಲವಾಗಿ ಮಾತಾಡುದು. ಅವರಿಗೆ ಏನು ಮಾತಾಡ್ತಾರೆ ಅವ್ರಿಗೆ ಗೊತ್ತಿಲ್ಲ. ಜನರ ಪರವಾಗಿ ಇರ್ಬೇಕಾದವರು ಜನರ ಸಂಬಳದಿಂದ ಬದುಕಿ ಅವರ ಊಟ ಮಾಡಿ ಜನರಿಗೆ ವಿರೋಧ ಮಾಡುವಂತಹ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಭರತ್ ಶೆಟ್ಟಿ ಮತ್ತು ವೇದವ್ಯಾಸ ಕಾಮತ್ತು ಮತ್ತು ಎಂಟೈರ್ ಬಿಜೆಪಿ. ಏನು ಬಿಜೆಪಿಯ ತತ್ವ? ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ. ರಾಜ್ಯಪಾಲರು ಇವತ್ತು ತೆಗೆದುಕೊಂಡಂತಹ ತೀರ್ಮಾನ ಒಂದು ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥ ತೀರ್ಮಾನ ಆಗಿತ್ತು. ರಾಜ್ಯಪಾಲರು ತಮ್ಮ ಅಧಿಕಾರವನ್ನು ಮೀರಿ ಒಂದು ತೀರ್ಮಾನ ತೆಗೆದುಕೊಂಡಾಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೆಪಿಸಿಸಿ ಪಕ್ಷ ಪ್ರತಿಭಟನೆ ಮಾಡಲು ಕರೆಯನ್ನ ನೀಡಿತ್ತು. ಹರೀಶ್ ಕುಮಾರ್ ಮಾತಾಡಿದ್ರು. ನಾವೆಲ್ಲ ಮಾತಾಡಿ ಏನ್ ಹೇಳಿದೆವು? ಈ ರಾಜ್ಯದಲ್ಲಿ ಇವತ್ತು ನೀವು ತೆಗೆದುಕೊಂಡಿದ್ದ ತೀರ್ಮಾನ ಸಂವಿಧಾನಕ್ಕೆ ವಿರೋಧವಾದಂತಹ ತೀರ್ಮಾನ ಇದೆ. ಸಿದ್ದರಾಮಯ್ಯನವರು ಈ ಒಂದು ಪ್ರಕರಣದಲ್ಲಿ, ಮೂಡ ಪ್ರಕರಣದಲ್ಲಿ ಯಾವುದೇ ತಪ್ಪನ್ನ ಮಾಡಿಲ್ಲ. ಅವರು ಯಾವುದೇ ರೀತಿಯಲ್ಲಿ ಆಸ್ತಿಯನ್ನು ತೆಗೆದುಕೊಳ್ಳಿಲ್ಲ, ಅವರ ಅವಧಿಯಲ್ಲಿ ಆಗಿಲ್ಲ. ಯಾರಾದ್ರೂ ಮೂಡ ಸೈಟ್ ಅವರ ಹೆಂಡತಿಗೆ ಕೊಟ್ಟಿದ್ದಿದ್ರೆ ಅದು ಬಿಜೆಪಿಯ ಕಾಲದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಮೂಡ ಅಧ್ಯಕ್ಷರು ಬಿಜೆಪಿ ಅವರಿದ್ರು, ಸರ್ಕಾರ ಬಿಜೆಪಿ ಇತ್ತು. ಏನಾದ್ರೂ ಕ್ರಮ ತೆಗೆದುಕೊಳ್ಳೋದಿದ್ರೆ ಆ ಕಾಲದ ಬಿಜೆಪಿಯ ಸಚಿವರು, ಮುಖ್ಯಮಂತ್ರಿಗಳು ಮತ್ತು ಮೂಡದವರ ಮೇಲೆ ಕ್ರಮ ತಗೊಳ್ಬೇಕು ಹೊರತು ಇವತ್ತು ದ್ವೇಷದಿಂದ ನೀವು ಈ ಕ್ರಮವನ್ನು ತೆಗೆದುಕೊಳ್ತಿದ್ದೀರಿ. ಯಾವಾಗಲೂ ಸಂವಿಧಾನಕ್ಕೆ ವಿರುದ್ಧವಾಗಿ, ದೇಶದ ಕಾನೂನಿಗೆ ವಿರುದ್ಧವಾಗಿ, ಜನಸಾಮಾನ್ಯರ ಬೇಡಿಕೆಗಳಿಗೆ ವಿರುದ್ಧವಾಗಿ ಕ್ರಮ ತೆಗೆದುಕೊಂಡ್ರೆ ಶ್ರೀಲಂಕಾದಲ್ಲಿ ಏನಾಯ್ತು? ಜನ ದಂಗೆ ಎದ್ರು. ಬಾಂಗ್ಲಾದೇಶದಲ್ಲಿ ದಂಗೆ ಎದ್ರು.
ಉಗ- ಉಗಾಂಡದಲ್ಲಿ ದಂಗೆ ಎದ್ರು, ಅಮೆರಿಕದಲ್ಲಿ ದಂಗೆ ಎದ್ರು. ಅಂತ ಪರಿಸ್ಥಿತಿಯನ್ನು ನೆನಪಿಸಿಕೊಳ್ಳುವುದಕ್ಕೆ ನಾನು ಬಾಂಗ್ಲಾದೇಶದಲ್ಲಿ ಈ ರೀತಿ ಪರಿಸ್ಥಿತಿ ಆಗಿದೆ ಅಂತ ಹೇಳುವ ವಿಷಯವನ್ನ ಪ್ರಸ್ತಾಪ ಮಾಡ್ತೇನೆ ಹೊರತು ಬಾಂಗ್ಲಾದೇಶ ನನ್ನ ಮಾಡೆಲ್ ಅಂತ ನಾನು ಹೇಳಿಲ್ಲ. ಬಾಂಗ್ಲಾದೇಶ ಮಾದರಿಯಲ್ಲಿ ದಾಳಿ ಮಾಡ್ತೇವೆ ಅಂತ ನಾನು ಹೇಳಿಲ್ಲ. ಬಾಂಗ್ಲಾದೇಶದ ವಿಷಯವನ್ನ ಪ್ರಸ್ತಾಪಿಸಿ ಇಂಥ ವಿಚಾರಗಳಿಗೆ ನೀವು ಅನುಕಾರ ಅನು ಇಂಥ ಅವಕಾಶವನ್ನು ಮಾಡಿಕೊಡಬಾರ್ದು ಅಂತ ಹೇಳುವ ವಿಚಾರವನ್ನ ಹೇಳಿದ್ದೇನೆ.
ಧಿಕ್ಕಾರ, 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 ಧಿಕ್ಕಾರ. Go back, go back. Go back, go back. Go back, go back. Go back, go back. ರಾಜಭವನದಲ್ಲಿ ರಾಜಕೀಯ ಮಾಡೋ ಕೇಂದ್ರ ಸರ್ಕಾರಕ್ಕೆ, ನೈತಿಕತೆ ಇಲ್ಲದ ಕೇಂದ್ರ ಸರ್ಕಾರಕ್ಕೆ, ನೈತಿಕತೆ ಇಲ್ಲದ ಕೇಂದ್ರ ಸರ್ಕಾರಕ್ಕೆ, ಬಟ್ಟುಗುರಿ ಇಲ್ಲದ ಕೇಂದ್ರ ಸರ್ಕಾರಕ್ಕೆ, ಹೇಡಿಗಳಂತೆ ಇಡಿಗಳನ್ನು ಅಸ್ತ್ರವಾಗಿ ಬಳಸುವ ಹೇಡಿ ಬಿಜೆಪಿ ನಾಯಕರುಗಳಿಗೆ, ಇಡಿಯನ್ನು ಅಸ್ತ್ರವಾಗಿ ಬಳಸುವ ಹೇಡಿ ಬಿಜೆಪಿ ನಾಯಕರುಗಳಿಗೆ, ಹೇಡಿ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಹೇಡಿ ಬಿಜೆಪಿ ರಾಜ್ಯದ ನಾಯಕರಿಗೆ ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ರಣ ಹೇಡಿಗಳಿಗೆ, ಬಿಜೆಪಿ ರಣ ಹೇಡಿಗಳಿಗೆ, ಕಲ್ಲು ತೂರಾಟ ಮಾಡುವ ರಣ ಹೇಡಿಗಳಿಗೆ. ಪ್ರಾಮಾಣಿಕ ರಾಜಕಾರಣ ಐವನ್ ಡಿಸೋಜರ ಮನೆ ಕಲ್ಲು ತೂರಾಟ ನೀಚ ರಾಜಕಾರಣ ಮಾಡುವ ಬಿಜೆಪಿ ನಾಯಕರಿಗೆ.
ಬರ್ತಾರೆ ಎಲ್ಲ ಸರ್, ಎಲ್ಲ ಬರ್ತಾರೆ, ನೆಗ್ಲು ಬರ್ತಾರೆ. ಆಸಿಫ್ ಧೈರ್ಯ ನೀರು ಬರ್ತಾನೆ ಸೋಪ್ ಮಾಡ್ತಾರೆ.
ಪ್ಲೀಸ್ ಬನ್ನಿ, ಈ ಲೈನಿಗೆ ಜನ ಬನ್ನಿ. ಅಣ್ಣ ಕಡಬಿಡ್ಲಿ, ಬಲೆ ಬಲೆ, ದಯವಿಟ್ಟು ಎದುರು ಬನ್ನಿ. ಓಯ್ ಬನ್ನಿ, ಬಲೆ. ಮಹಿಳೆಯರು ಮುಂದೆ ಹೋಗಿ, ಮುಂದೆ ಮಹಿಳೆಯರ ಲೈನ್ ಉಂಟು. ಪುರುಷ ಗಾಡಿ ನಿಲ್ಲಿಸಿ. Music off. ನೋಡಿ, ಎರಡು ಲೈನಲ್ಲಿ ಅದು ಎಲ್ಲರೂ ಲೈನಲ್ಲಿ ಬರಬೇಕು. ಗಾಡಿಯ ಮುಂದೆ ಯಾರೂ ನಿಲ್ಲಬಾರ್ದು. ಗಾಡಿಯ ಮುಂದೆ ಆಚೆ ಆಚೆ ಈಚೆ ಯಾರೂ ಇಲ್ಲ ಹೋಗ್ಲಿಕ್ಕಿಲ್ಲ. ಎಲ್ಲರೂ ಲೈನಲ್ಲಿ, ಎರಡು ಲೈನ್. ಚೇತು ಸರಿ ಅಂಡತ? ಹಾಂ, ಓಕೆ.
ಧಿಕ್ಕಾರ, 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 ಧಿಕ್ಕಾರ. ಐವನ್ ಡಿಸೋಜರ ಮೇಲೆ ಷಡ್ಯಂತ್ರ ಮಾಡಿದ ಬಿಜೆಪಿ ನಾಯಕರುಗಳಿಗೆ, ಐವನ್ರನ್ನು ಮಣಿಸಿ ತಂತ್ರ ಮಾಡಿದ ಬಿಜೆಪಿ.